ನಮಸ್ಕಾರ ಸರ್, ನಮಸ್ಕಾರ. ನಾನು ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ. ಯಾಕಂದರೆ ನಾವು ಹೇಳ್ತಾ ಇದ್ವಿ ಸಿನಿಮಾ ಮಾಡಿದಾಗ ಇದು ಒಂದು ಸೀಟ್ ಎಡ್ಜಲ್ಲಿ ಕೂತ್ಕೊಂತ ನೋಡ್ತಕ್ಕಂಥ ಸಬ್ಜೆಕ್ಟ್ ಇದು, ತುಂಬ ಎಂಟರ್ಟೈನಿಂಗ್ ಇದೆ, ಹಾಗೆ ಹೀಗೆ ಅಂತೆಲ್ಲ ಮಾತಾಡಿದ್ವಿ. ಇವತ್ತು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದಾಗ ಸೊ ಆ ಮಾತನ್ನು ಡೈರೆಕ್ಟ್ರು ವಿಜಯ್ ಸರು ಹಂಡ್ರೆಡ್ ಪರ್ಸೆಂಟ್ ಉಳಿಸ್ಕೊಂಡಿದ್ದಾರೆ. ಸಿ ನೀವು ಸಿನಿಮಾ ನೋಡ್ತಾ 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 ನಿಮಗೆ ಗೊತ್ತಿಲ್ಲದಂಗೆ ಸೀಟ್ ಎಡ್ಜಿಗೆ ಬರ್ತೀರಾ. ಇಡೀ ಸುದೀಪ್ ಸರು ಸಿನಿಮಾವನ್ನು ಸಖತ್ತಾಗಿ ಕ್ಯಾರಿ ಮಾಡಿದ್ದಾರೆ. ಸೊ ಅವರು ಅವರು ಹೆಂಗೆ ಕಾಣಿಸ್ತಾರೆ ಅಂದರೆ ಇಡೀ ಸಿನಿಮಾದಲ್ಲಿ ಒಂದು ನೆಕ್ಸ್ಟ್ ಲೆವೆಲಿಗೆ ಕಾಣಿಸ್ತಾರೆ. ಸಿನಿಮಾ ನೋಡಿದ್ರೆ ನಿಮಗೆ ಖುಷಿ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಒಂದು ಇದು ಕನ್ನಡದ ಸಿನಿಮಾ ಅಂತ ಹೆಮ್ಮೆ ಪಡ್ತೀವಿ, ಜೊತೆಗೆ ಒಂದು ಸೌತ್ ಇಂಡಿಯನ್ ಸಿನಿಮಾ ಈ ಲೆವೆಲಿಗೆ ಮಾಡಿದಾರ ಅಂತ ಒಂದು ಹೆಮ್ಮೆ ಪಡ್ತೀವಿ. ನನಗಂತೂ ನಾನು ವೈಯಕ್ತಿಕ ಅಭಿಪ್ರಾಯ ಇರ್ಬೋದು ಇದು, ಆದರೆ ಎಲ್ರಿಗೂ ಇದು ಫೀಲ್ ಆಗಿರ್ಬೋದು ಅಂತ ಅನಿಸ್ತದೆ ನನಗೆ. ಒಂದು ಇಂಗ್ಲೀಷ್ ಸಿನಿಮಾ ನೋಡಿದ ರೇಂಜ್ಗೆ ಅನ್ನಿಸ್ತು ನನಗೆ. ಸೊ ಆ ಥರದ್ದು ಒಂದು ಫ್ರೇಮಿಂಗ್ ಇರ್ಬೋದು, ಕತೆ ಇರ್ಬೋದು, ಕತೆ ಹಂಗೆ ತೊಗೊಂಡೋಗುತ್ತೆ, ನಿಮ್ಮನ್ನ ಎಲ್ಲೂ ಬೋರಾಗಕ್ಕೆ ಬಿಡಲ್ಲ, ಆಚೆ ಈಚೆ ಅಲ್ಲಾಡಕ್ಕೆ ಬಿಡಲ್ಲ. ಸೊ ಆ ಥರ ಕತೆ ತೊಗೊಂಡೋಗುತ್ತೆ. ಸೊ ಕ್ಲೈಮ್ಯಾಕ್ಸ್ ಕೂಡ ಅಷ್ಟೇ ಫೀಲ್ ಮಾಡುತ್ತೆ, ಎಮೋಷ್ನಲ್ ಆಗುತ್ತೆ. ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡ್ತಕ್ಕಂಥ ಸಬ್ಜೆಕ್ಟು, ಪ್ರಸ್ತುತ ದಿನಮಾನಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದ್ದಾರೆ ಸಿನಿಮಾ. ಸೊ ನಾನು ಕೂಡ ಈ ಸಿನಿಮಾದಲ್ಲಿ ಒಂದು ಪಾತ್ರ ಆಗಿರೋದು ನನಗೆ ಖುಷಿ ಆಗುತ್ತೆ. ಇಡೀ ಸಿನಿಮಾವನ್ನು ನೋಡಿದ ಮೇಲೆ ಸುದೀಪ್ ಸರ್ ಪೊಲೀಸ್ ಕ್ಯಾರೆಕ್ಟರ್ನ ಹೆಂಗೆ ಕ್ಯಾರಿ ಮಾಡಿದ್ದಾರೆ ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು ಹ್ಯಾಟ್ಸಪ್ ಹೇಳಲೇಬೇಕು ಅಂತ ಅನಿಸುತ್ತೆ. ಸೊ ಆ ಥರದೊಂದು ಕತೆ ಇಟ್ಕೊಂಡು ಮಾಡಿದ್ದಾರೆ. ಮಿಸ್ ಮಾಡದೆ ದಯವಿಟ್ಟು ನೋಡಿ, ನಿಮಗೆ ಸಖತ್ ಎಂಟರ್ಟೈನಿಂಗ್ ಆಗುತ್ತೆ. ಕನ್ನಡದ ಒಂದು ಕನ್ನಡದಲ್ಲಿ ಒಂದು ಇರ್ತದ್ದು ಲಾಂಗ್ ಗ್ಯಾಪಲ್ಲಿ ಸುದೀಪ್ ಸರ್ ಒಂದು ಸಿನಿಮಾ ಬಂತಲ್ಲ ಅಂತ ಹೆಮ್ಮೆ ಆಗುತ್ತೆ ಈ ಥರ ಸಿನಿಮಾ ಬಂದಿದ್ದು. Thank you, thank you Max.